ಆ್ಯಕ್ಚುಲಿ ಇವತ್ತು ನಾನೊಂದು ಒಳ್ಳೆಯ ವಿಷಯ ಹೇಳೋಕ್ಕೆ ಅಂತಲೇ ಬಂದಿದ್ದೀನಿ ತುಂಬ ಸಲ ನಾವು ಫೋನ್ಪೇ ಗೂಗಲ್ ಪೇ ಮಾಡ್ತೀವಿ ಬಟ್ ಈಗ ಇಂತೂ ಯಾವುದೇ ಥರ ಕ್ಯಾಶ್ ಆ್ಯಂಡ್ ಕ್ಯಾಶ್ ಪ್ಯಾಕ್ ಬರೋದಿಲ್ಲ ನಿಮಗೆ ಬಟ್ ನಾನು ಈಗ ಹೇಳೋ ಒಂದು ಎರಡು ಆ್ಯಪ್ ಇದೆ ಆ ಎರಡು ಎರಡು ಆ್ಯಪ್ ನಾನು ತುಂಬ ದಿನದಿಂದ ಯೂಸ್ ಮಾಡ್ತಿದ್ದೀನಿ ಯಾವುದೇ ಥರ ಫೇಕ್ ಇಲ್ಲ ಅದರಿಂದ ನನಗೆ ಅಮೌಂಟ್ ಬರ್ತಿದ್ದೆ ನಾನೇನು ಸ್ಕ್ಯಾನರ್ಗೆ ಪೇ ಮಾಡ್ತೀನಿ ಅಂಗಡಿ ಸ್ಕ್ಯಾನರ್ಗಳಿಗೆ ಅದರಿಂದ ನನಗೆ ಕ್ಯಾಶ್ ಬ್ಯಾಕ್ ಅಂತ ಬರ್ತಿದೆ ನಿಮಗೆ ಪ್ರೂಫು ತೋರಿಸ್ತೀನಿ ಇವೆರಡ ಆ್ಯಪು ಒಂದು ಸೂಪರ್ ಮನಿ ಅಂತ ಇನ್ನೊಂದು ಫ್ಲಿಪ್ಕಾರ್ಟ್ ಅಂತ ಇವೆರಡರಲ್ಲೂ ಕೂಡ ಕ್ಯಾಶ್ ಬ್ಯಾಕ್ ಹೇಗೆ ಬರುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ ಈ ಆ್ಯಪು ನಾನು ತುಂಬ ದಿನದಿಂದ ಯೂಸ್ ಮಾಡ್ತಿದ್ದೀನಿ ಹಾಗೆ ಈ ಆ್ಯಪಲ್ಲಿ ನನಗೆ ಎಷ್ಟು ಅಮೌಂಟ್ ಬಂದಿದೆ ಅಂತ ನಿಮಗೆ ಲೈವ್ ಆಗಿ ತೋರಿಸ್ತೀನಿ ನೋಡಿ ನಾ ನಾಲ್ಕು ರೂಪಾಯಿ ಇವತ್ತು ಇವತ್ತಿಗೂ ತೊಂಬತ್ತ್ಮೂರು ರೂಪಾಯಿ ನನಗೆ ಇಲ್ಲಿ ಇದೆ ಇದನ್ನು ರೆಡಿ ನಾನು ತಗೋಬೋದು ಇಲ್ಲಿದೆಯಲ್ಲ ಈ ಬಟನ್ನ ನಾವಿಲ್ಲಿ ಈ ಪ್ರೆಸ್ ಮಾಡ್ತಾ ಹೋದಂಗೆ ಇದು ನಮ್ಮ ಅಕೌಂಟಿಗೆ ಡೈರೆಕ್ಟಾಗಿ ಬರುತ್ತೆ ಇವಾಗ ನೋಡ್ಕೊಳ್ಳಿ ತೊಂಬತ್ತ್ಮೂರು ರೂಪಾಯಿ ಇದೆ ನಾನು ಇವಾಗ ಒಂದು ಸ್ಕ್ಯಾನರ್ಗೆ ನಾನು ಪೇ ಮಾಡ್ತೀನಿ ನಾನು ಸ್ಕ್ಯಾನರ್ ಪಿಚ್ಚರ್ ತಕ್ಕೊಂಡಿದ್ದೀನಿ ಫೋಟೋ ಈ ಸ್ಕ್ಯಾನರ್ಗೆ ನಾನು ಅಮೌಂಟ್ನ ಪೇ ಮಾಡ್ತೀನಿ ಹಂಡ್ರೆಡ್ ರುಪೀಸ್ ಪೇ ಮಾಡ್ತೀನಿ ನೋಡಿ ನೋಡಿ ಒಂದು ರೂಪಾಯಿ ತೊಂಬತ್ತೆರಡು ಕ್ಯಾಶ್ ಬ್ಯಾಕ್ ಬಂತು ತೊಂಬತ್ತೆರಡು ಪೈಸಾ ಕ್ಯಾಶ್ ಬ್ಯಾಕ್ ಬಂತು ಹಾಗೆ ಒಂದೊಂದು ಸಲ ಒಂದೊಂದು ಥರ ಅಮೌಂಟ್ ಬರ್ತಿರುತ್ತೆ ನೋಡಿ ಒಂದು ರುಪಿ ತೊಂಬತ್ತೆರಡು ಪೈಸಾ ಬಂತು ಇಲ್ಲೆಷ್ಟಿತ್ತು ಮುಂಚೆ ಹೀಗೆ ಎಷ್ಟಾಗಿದೆ ನೋಡಿ ಹಾಗೆ ಇವಾಗ ನೋಡಿ ನನಗೆ ಕೆಲ್ವೊಂದು ಟೈಮ್ ತ್ರೀ ರುಪೀಸ್ ಕೆಲ್ವ ಫೋರ್ ರುಪೀಸ್ ಬಂದಿದೆ ಅಂದರೆ ಜಾಸ್ತಿ ಹೇಗೆ ಒಂದೊಂದು ಸಲ ಒಂದೊಂದು ಥರ ಅಮೌಂಟ್ ಬರ್ತಿರುತ್ತೆ ಒಂದೊಂದು ಸಲ ನಂಗೆ ಟ್ವೆಂಟಿ ಟೂ ರುಪೀಸ್ ಬಂದಿತ್ತು ಅದನ್ನು ನಿಮಗೆಲ್ಲ ಇವಾಗ ತೋರಿಸ್ತೀನಿ ಹಾಗೇ ರೀ ಫೋರ್ ರುಪೀಸ್ ಟೂ ರುಪೀಸ್ ನೋಡಿ ಟ್ವೆಂಟಿ ರುಪೀಸು ಕ್ಯಾಶ್ ಬ್ಯಾಕ್ ಬಂದಿದೆ ಕೆಲ್ವೊಂದು ಟೈಮ್ ಕೆಲವೊಂದು ಥರ ಬರುತ್ತೆ ಟ್ವೆಂಟಿ ರುಪೀಸ್ ಟ್ವೆಂಟಿ ನೋಡಿ ಹದಿನೈದು ರೂಪಾಯಿ ಬಂದಿದೆ ಈ ಥರ ನಮ್ಮ ಲಕ್ ಮೇಲೆ ಫೈವ್ ರುಪೀಸ್ ಬಂದಿದೆ ಕೆಲ ನಾವು ಹೇಗೆ ನಮ್ಮ ನಮ್ಮ ಅಕೌಂಟಿಗೆ ತಗೊಳ್ಳೋದು ಅಂತಲೂ ತೋರಿಸ್ತೀನಿ ಇಲ್ಲಿ ನೈಂಟಿ ಫೈವ್ ರುಪೀಸ್ ಇದೆ ಅಲ್ವಾ ನೀವು ಇಲ್ಲಿ ನಿಮ್ಮ ಅಕೌಂಟನ್ನ ನೀವು ಲಿಂಕ್ ಮಾಡ್ಕೋಬೇಕು ಓಕೆನಾ ಆವಾಗಲೇ ನೀವು ಸ್ಕ್ಯಾನ್ ಮಾಡೋಕ್ಕಾಗೋದು ಇವಾಗ ನೋಡಿ ನನ್ನ ಎರಡು ಅಕೌಂಟ್ ಇದೆ ಅದನ್ನು ಲಿಂಕ್ ಮಾಡ್ಕೊಂಡಿದ್ದೀನಿ ಸೊ ಈ ಎರಡು ಅಕೌಂಟಲ್ಲಿ ಒಂದು ಅಕೌಂಟಿಗೆ ಈ ಅಮೌಂಟ್ ಕ್ರೆಡಿಟ್ ಆಗುತ್ತೆ ನೈಂಟಿ ಫೈವ್ ರುಪೀಸ್ ಅಲ್ವಾ ನೈಂಟಿ ಫೈವ್ ರುಪೀಸು ಜಸ್ಟ್ ಈ ಥರ ಮಾಡೋದಷ್ಟೆ ಪ್ರೊಸೆಸ್ ಆಯ್ತಾ ಇದೆ ನೈಂಟಿ ಫೈವ್ ರುಪೀಸ್ ಸೂಪರ್ ಮನಿ ಬಂತು ಇಷ್ಟೇ ಇವಾಗ ಇಲ್ಲಿ ಝೀರೋ ಆಗುತ್ತೆ ಇಲ್ಲಿ ನಾನ್ನೂರ ಸಿಕ್ಸ್ ನಾನ್ನೂರ ನಾಲ್ಕು ನೋಡಿ ಇಲ್ಲಿ ಮೆಸೇಜ್ ಬರಬೇಕು ಬಂದಿಲ್ಲ ನೋಡೋಣ ಬರುತ್ತೆ ಒಟ್ಟಿನಲ್ಲಿ ನಮ್ಮ ಬ್ಯಾಲೆನ್ಸ್ ಚೆಕ್ ಮಾಡಿಕೊಳ್ಳಿ ಇಲ್ಲಿ ನೋಡಿ ನಾನು ಹಂಡ್ರೆಡ್ ರುಪೀಸ್ ಪೇ ಮಾಡಿದಾಗ ನನಗೆ ಸಾವಿರದ ಅರವತ್ತು ರೂಪಾಯಿ ಮಾತ್ರ ಉಳ್ಕೊಂಡಿತ್ತು ಈಗ ಐವತ್ ಎಷ್ಟು ತೊಂಬತ್ತೈದು ರೂಪಾಯಿನೂ ಇವಾಗ ನೋಡಿ ಕ್ರೆಡಿಟ್ ಆಗಿರೋ ಮೆಸೇಜ್ ಬಂತು ಸೊ ನೂ ಸಾವಿರದ ನೂರ ಐವತ್ತಾರು ರೂಪಾಯಿ ಅಕೌಂಟಿಲ್ಲಿ ಕ್ರೆಡಿಟ್ ಆಗಿದೆ ಅಮೌಂಟ್ ಇದೆ ಅಲ್ಲಿಗೆ ತೊಂಬತ್ತೈದು ರೂಪಾಯಿ ಆ್ಯಡ್ ಆಗಿದೆ ಟೋಟಲಾಗೆ ನನ್ನ ಅಕೌಂಟಲ್ಲಿ ಸಾವಿರದ ನೂರ ಐವತ್ತಾರು ರೂಪಾಯಿ ಇದೆ ತೊಂಬತ್ತೈದು ರೂಪಾಯಿ ಯಾವುದೇ ಥರ ಒಂದು ಕಟ್ ಆಗ್ದಲೇ ನಮಗೆ ತೊಂಬತ್ತೈದು ರೂಪಾಯಿನೂ ಕೂಡ ಬಂದಿದೆ ಇದೊಂದು ಕ್ಯಾಶ್ ಬ್ಯಾಕ್ ಬರೋ ಅಂಥ ಇದು ತುಂಬ ಯೂ ಯೂಸ್ ಆಗುತ್ತೆ ಓಕೆನಾ ಇವಾಗ ನೈಂಟಿ ಫೈವ್ ರುಪೀಸ್ ನಾನು ಯಾವಾಗ ಯಾವಾಗಲೋ ನಾನು ಸ್ಕ್ಯಾನರ್ಗೆ ಪೇ ಮಾಡಿರೋದು ನಾನು ಯೂಸ್ ಮಾಡೋ ಟೈಮಲ್ಲಿ ಈ ಥರ ನಿಮಗೂ ಬಂದರೆ ಯೂಸ್ ಆಗುತ್ತೆ ಅಲ್ವಾ ತುಂಬ ವಿತ್ಡ್ರಾ ಮಾಡ್ಕೊಂಡಿದ್ದೀನಿ ಇದರಲ್ಲಿ ಸ್ಕ್ಯಾನ್ ಮಾಡಿ ಮಾಡಿ ಅದೇ ಥರ ನೀವು ಮಾಡ್ಕೊಳ್ಳಿ ಅಂದರೆ ಇಲ್ಲೇ ನಾನು ಎಷ್ಟು ಮಾಡಿದ್ದೀನಿ ಅಂತ ಆಗಿದೆ ಚೆನ್ನಾಗಿದೆ ಅಪ್ಲಿಕೇಶನು ಇದ್ರ ಲಿಂಕ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ನನ್ನ ಐ ಡಿನ ಫಾಲೋ ಮಾಡಿದರೆ ಮಾತ್ರ ನಿಮಗೆ ಲಿಂಕ್ ಸಿಗುತ್ತೆ ಸಿಂಕ್ ಲಿಂಕ್ ಸಿಗುತ್ತೆ ನನ್ನ ಇನ್ಸ್ಟಾ ಐ ಡಿನ ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ ಹಾಗೆ ಇನ್ನೊಂದು ಅಪ್ಲಿಕೇಶನ್ ಇನ್ನೊಂದು ಅಪ್ಲಿಕೇಶನ್ ಬೇರೆ ಯಾವುದು ಅಲ್ಲ ಸ್ಲೀಫ್ ಫ್ಲಿಪ್ಕಾರ್ಟ್ ಫ್ಲಿಪ್ಕಾರ್ಟಲ್ಲೂ ಕೂಡ ನಿಮಗೆ ಇಲ್ಲಿ ಹೋಗಿದ ತಕ್ಷಣ ಸ್ಕ್ಯಾನ್ ಆ್ಯಂಡ್ ಪೇ ಅಂತ ಕಾಣಿಸ್ತಿದೆ ಇದನ್ನು ಕ್ಲಿಕ್ ಮಾಡಿ ಇಲ್ಲಿ ನಿಮಗೆ ಅಕೌಂಟ್ನ ಹ್ಯಾಡ್ ಮಾಡೋಕೆ ಹೇಳ್ತಾರೆ ಹ್ಯಾಡ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಒಂದು ಸ್ಕ್ಯಾನರ್ ಕಾಣಿಸುತ್ತೆ ಈ ಸ್ಕ್ಯಾನರ್ಗೋಗಿ ಹಲೋ ಕೊಟ್ಬಿಟ್ಟು ಪರ್ಮಿಷನ್ ಆನ್ ಮಾಡಿಬಿಟ್ಟು ಇಲ್ಲಿ ನೀವು ಎಲ್ಲಿ ಯಾವುದು ಅಂಗಡಿಗೆ ಹೋಗಿ ಸ್ಕ್ಯಾನ್ ಮಾಡ್ತಿದ್ರೆ ಅಲ್ಲಿ ಸ್ಕ್ಯಾನ್ ಮಾಡಿದ್ರೂ ಆಗುತ್ತೆ ಇಲ್ಲ ಪಿಚ್ಚರ್ ಇದ್ರೆ ಪಿಚ್ಚರ್ಗೂ ಸ್ಕ್ಯಾನ್ ಮಾಡಿದರೆ ಆಗುತ್ತೆ ನಾನು ಅಂಗಡಿಗೆ ಹೋಗೋಕ್ಕಾಗಲ್ಲ ಅನ್ಸರ್ ತೊಗೊಂಡು ಬಂದಿದ್ದೀನಿ ಈ ಪಿಚ್ಚರ್ಗೆ ನಾನು ಸ್ಕ್ಯಾನ್ ಮಾಡಿ ಅಮೌಂಟ್ನ ನನ್ನ ಅಕೌಂಟಿಗೆ ಹಾಕ್ತಾ ಇದ್ದೀನಿ ಹಾಕಿದರೆ ಇಲ್ಲಿ ಇಮಿಡಿಯೇಟ್ಲಿ ಕ್ಯಾಶ್ ಬ್ಯಾಕ್ ಬರುತ್ತೆ ಬಟ್ಟು ಈಗ ನಾನು ಪೇ ಮಾಡಲ್ಲ ಯಾಕೆ ಅಂದರೆ ನಾನು ಆಲ್ರೆಡಿ ಇನ್ನೊಂದು ಅಕೌಂಟಲ್ಲಿ ಪೇ ಮಾಡಿದ್ದೀನಿ ವಿಡಿಯೋನ ಪೂರ್ತಿಯಾಗಿ ನೋಡಿ ಎಲ್ಲ ಅರ್ಥ ಆಗುತ್ತೆ ಹಾಗೆ ನಿಮಗೆ ಯೂಸ್ಫುಲ್ ಆಯಿತು ನನ್ನ ಮಾ ನಾನು ಕೊಟ್ಟಂಥ ಮಾಹಿತಿ ಅಂತ ಭಾವಿಸ್ತೀನಿ ಹಾಗೆ ನನ್ನಲ್ಲ ನನ್ನ ಚಾನಲ್ನ ಆಗಿ ಮತ್ತು ಲೈಕ್ ಮಾಡಿ ಫಾಲೋ ಮಾಡಿ ಕಮೆಂಟ್ ಮಾಡಿ ಐದು ಜನಕ್ಕಾದರೂ ಕೊನೆ ಪಕ್ಷ ಶೇರ್ ಮಾಡಿ ಅವರಿಗೂ ಯೂಸ್ ಆಗುತ್ತೆ ಹಾಗೆ ಇದು ನೋಡಿ ಲೈವ್ ಆಗಿ ನಾನು ಅಂಗಡಿ ಹತ್ರ ಹೋಗಿ ಪೇ ಮಾಡಿ ನಿಮಗೆ ತೋರಿಸ್ತಿದ್ದೀನಿ ಥ್ಯಾಂಕ್ ಯು ಬಾಯ್